ಇವತ್ತು ನಾವೆಲ್ಲರೂ ಸೇರಿ ಒಂದು ನುಡಿ ನಮನ ಮಾಡಬೇಕಾಗಿರುವಂಥ ಸಂದರ್ಭ ನಮ್ಮ ಬದುಕಿನಲ್ಲಿ ಬಂದಿದೆ. ಸೊ ಬಸವ ಪ್ರಸಾದ್ ಅಂತೇಳಿ ಒಂದು ವ್ಯಕ್ತಿ ಅಲ್ಲ, ಈ ಸಮಾಜದ ಶಕ್ತಿ ಅಂತೇಳಿ ಅವರಿದ್ದಂಥ ಸಂದರ್ಭದಲ್ಲೂ ಕೂಡ ಅವ್ರು ಸಾಬೀತು ಮಾಡಿದರು, ನಂತರದಲ್ಲೂ ಕೂಡ ಅವರು ಶಾಸನವಾಗಿ ಉಳಿದ್ರು ಅನ್ನೋದನ್ನು ನಾವಿಲ್ಲಿ ಒಂದು ನೆನಪು ಮಾಡ್ಕೊಳ್ಳೋದಕ್ಕೆ ಬೇರೆ ಯಾವ ಸಂಘಟನೆಗಳಲ್ಲ, ಎಲ್ಲ ಮನಸ್ಸುಗಳು ಸೇರಿ ಅವರಿಗೆ ನುಡಿ ನಮನ ಕಾರ್ಯಕ್ರಮ ಮಾಡಬೇಕು. ಈ ನುಡಿ ನಮನ ಕಾರ್ಯಕ್ರಮದ ಮೂಲಕ ಒಂದು ಸಂದೇಶವನ್ನು ಈ ಒಂದು ಸಮಾಜಕ್ಕೆ, ಮಲೆನಾಡಿನ ಹೆಬ್ಬಾಗಿಲು ಶಿವಮೊಗ್ಗಕ್ಕೆ ಒಂದು ಸಂದೇಶವನ್ನು ಕಳಿಸ್ಬೇಕು. ಒಂದು ಬಸವ ಪ್ರಸಾದ್ ರೆಸ್ಕ್ಯೂ ಅವಾರ್ಡ್ ಅಂತೇಳಿ ಒಂದು ಘೋಷಣೆ ಮಾಡಬೇಕು. ಇಲ್ಲಿಂದನೇ ಈ ಒಂದು ಸರಳ ಸಮಾರಂಭದ ಮೂಲಕ ಪ್ರತಿ ವರ್ಷ ಕೊಡಬೇಕು ಅಂತೇಳಿ ಅಂದ್ಕೊಂಡು ನಮ್ಮ ನವೀನ್ ತಲಾರಿಯವರ ಒಂದು ಯೋಜನೆ ಇದು. ಬಸವ ಪ್ರಸಾದ್ ಹೆಸರನ್ನ ಅಜರಾಮರವಾಗಿ ಉಳಿಸ್ಬೇಕು ಅನ್ನೋಂಥ ಒಂದು ಯೋಜನೆ ಇದ್ದಿದ್ದು ನವೀನ್ ತಲಾರಿ ಅವರು. ಅವರಿಗೆ ತುಂಬ ನಿಯರೆಸ್ಟ್ ಆಗಿ ಅವ್ರ ಒಡನಾಟ ಅವ್ರ ಜೊತೆಲಿತ್ತು. ನಮ್ಮ ಜೆ ಸಿ ಶಿವಮೊಗ್ಗ ಶರಾವತಿ ಘಟಕದ ಮೆಂಬರ್ ಆದಮೇಲೆ ನಮಗೆ ಒಡನಾಟಗಳು ಶುರುವಾಯಿತು. ಈಗಿನ ಸಾಯಿ ಮಂದಿರಕ್ಕೆ ಹೋಗಿರುವಂಥ ಸಂದರ್ಭ, ಪ್ರವಾಸ ಇರ್ಬೋದು, ಬೇರೆ ಬೇರೆ ವಿಚಾರಗಳಲ್ಲಿ ಅವರೆಷ್ಟು ನಮಗೆ ಸಜ್ಜನಿಕೆ ಸಹೃದಯದಿಂದ ನಮ್ಮ ಜೊತೆಯಲ್ಲಿ ಇದ್ದರು ಅನ್ನೋದಕ್ಕೆ ಸಾಕಷ್ಟು ಕೆಲವೇ ವರ್ಷಗಳ ಜೊತೆಯಲ್ಲಿ ನಾನು ಅವ್ರ ಸಂದರ್ಭಗಳಲ್ಲಿದ್ದರೂ ಕೂಡ ಪ್ರತಿಯೊಂದು ಸರಿ ಮಾತಾಡುವಾಗ ಅವ್ರ ಸೌಜನ್ಯತೆಯನ್ನು ನಾನು ನೋಡಿ, ಅವ್ರ ಸೇವೆ ಮತ್ತು ಸೌಜನ್ಯತೆಗಳು ಸಾಮ್ಯತೆಯೇ ಇಲ್ಲ. ನಿಜವಾಗ್ಲೂ ಕೂಡ ಈ ಸಮಾಜಕ್ಕೆ ಅವರು ಉಳಿಬೇಕಾಗಿತ್ತು ಇನ್ನೊಂದಿಷ್ಟು ವರ್ಷಗಳ ಕಾಲ. ಸೇವೆಯ ಇನ್ನಷ್ಟು ಸೇವೆ ಈ ಸ ಮಲೆನಾಡಿಗೆ ಆಗಬೇಕಾಗಿತ್ತು. ದುರದೃಷ್ಟವಶಾತ್ ನಮ್ಮ ಮುಂದೆ ಇಲ್ಲ. ಅವರ ಯೋಜನೆ ಏನಿದೆ, ಅವರ ಸಂಕಲ್ಪಗಳೇನಿದೆ, ನಾವುಗಳು ಸ್ನೇಹಿತರು ಕೂಡ ಸೇರಿಕೊಂಡು ಅದು ಮುಂದುವರಿಸಬೇಕಾಗಿರೋ ಕರ್ತವ್ಯ ನಮ್ಮ ಕಣ್ಮುಂದೆ ಇದೆ ಅಂತ ಹೇಳಿ ಭಾವಿಸಿ ಈ ಒಂದು ಯಾರಿಗೂ ಕೂಡ ಒತ್ತಡ ಏನಿಲ್ಲ, ನಾವು ಯಾರಿಗೂ ತುಂಬಾನೇ ಹೇಳಿರ್ಲಿಲ್ಲ, ಸುಮ್ಮನೆ ನಮ್ಮ ಗ್ರೂಪ್ಗಳಲ್ಲಿ ಹಾಕ್ಕೊಂಡಿದ್ವಿ ಅಷ್ಟೇ. ಯಾರ್ಯಾರು ಅವರವರಿಗೆ ಇಷ್ಟ ಇದೆ ಅಥವಾ ನೋಡಿ ನಮ್ಮನ್ನ ಭಾಗವಹಿಸ್ಬೇಕು ಅನ್ನೋದಿದೆ ಅವರೆಲ್ಲ ಬಂದು ಭಾಗವಹಿಸ್ಲಿ ಅನ್ನೋ ಒಂದು ಇಚ್ಛೆ ನಮ್ದಾಗಿತ್ತು. ಸೊ ನಾವು ನುಡಿ ನಮನ ಕಾರ್ಯಕ್ರಮ ಮಾಡಲೇಬೇಕು ಅಂತ ಹೇಳಿದ್ರೆ ಹೆಚ್ಚಿನ ಪ್ರಚಾರನ ಕೊಟ್ಟು ಕರೆಸ್ಬೋದಿತ್ತು. ಬಟ್ ಆದರೆ ನಾವು ಯಾವುದು ಆ ರೀತಿ ಮಾಡಬಾರ್ದು, ಸಣ್ಣ ಒಂದು ಸರಳವಾಗಿ ಕಾರ್ಯಕ್ರಮ ಆರಂಭ ಮಾಡಬೇಕು. ಮುಂದಿನ ವರ್ಷ ಇದೇ ಹೊತ್ತಿಗೆ ದೊಡ್ಡ ಕಾರ್ಯಕ್ರಮದ ಮೂಲಕ ಅನೇಕ ಪ್ರಾಣಿ ದಯಾಪರ ಸಂಘದಲ್ಲಿ ಕೆಲಸವನ್ನು ಮಾಡ್ತಕ್ಕಂಥ ಅನೇಕ ಸೇವಾಮುಖಿಗಳನ್ನು ಕರೆದು ಅವರಲ್ಲೊಬ್ಬರಿ ಅವರೊಂದಿಷ್ಟು ಜನಕ್ಕೆ ನಾವು ಈ ಒಂದು ಬಸವ ಪ್ರಸಾದ್ ರೆಸ್ಕ್ಯೂ ಅವಾರ್ಡನ್ನು ಕೊಡಬೇಕು ಅಂತೇಳಿ ಅಂದ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥದ್ದು. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ಜೆ ಸಿಯ ಜೀವಾಳು ಅವರಿಗೂ ಕೂಡ ಒಂದು ಕಲೆ, ಒಂದು ಕಲಿತ ಕಲಿಯೋದಕ್ಕೆ ಅವಕಾಶಗಳು ನಮಗೆ ಜೀವನದಲ್ಲಿ ನಾವು ಕೂಡ ಒಂದು ಸಮತಟ್ಟಾಗಿ ಬೆಳೆಯೋದಕ್ಕೆ ಒಂದು ಒಳ್ಳೆಯ ವೇದಿಕೆ, ಒಂದು ಇಂಟರ್ನ್ಯಾಷನಲ್ ವೇದಿಕೆ.
ದೇಶ ಜಗತ್ತಿನ ಭೂಪಟದ ನೂರ ತೊಂಬತ್ತಾರು ದೇಶಗಳಲ್ಲಿ ನೂರ ಇಪ್ಪತ್ತೆಂಟು ದೇಶಗಳಲ್ಲಿ ಸಕ್ರಿಯವಾಗಿ ತನ್ನ ಕಾರ್ಯವನ್ನು ವಿಸ್ತಾರ ಮಾಡಿಕೊಂಡು ಮಾಡ್ಕೊಂಡಿರ್ತಕ್ಕಂಥ ನಮ್ಮ J C junior chamber international ಆ ಸಂಸ್ಥೆಯ ಸದಸ್ಯರ ಸದಸ್ಯರಾಗಿರುವಂಥ ಬಸವಪ್ರಸಾದ್ ಅವರು ಬಾಹ್ಯಮುಖಿಯಾಗಿ ಇಲ್ಲದೇನೆ ಇರ್ಬೋದು, ನಮ್ಮ ಜೊತೆಲಿ ಅಂತರ್ಮುಖಿಯಲ್ಲಿ ಯಾವಾಗಲೂ ಕೂಡ ಇರ್ತಾರೆ, ಜೆ ಸಿ ಜೊತೆಲಿ ಇದ್ದೇ ಇರ್ತಾರೆ ಅಂತೇಳಿ ಭಾವಿಸಿ ಅವರೆಲ್ಲ ಮೊದಲು ಅವ್ರ ಕುಟುಂಬದ ಎಲ್ಲರಿಗೂ ಕೂಡ ಅವರ ಹಿರಿಯರಾಗಿದ್ದರೆ ಪಾದಾರವಿಂದಗಳಿಗೆ ಹಾಗೂ ನನ್ನ ಸಹೋದರಿಯರಾಗಿದ್ದರೆ ಅವರಿಗೆ ಆತ್ಮಪೂರ್ವಕವಾಗಿ ಎದೆಪೂರ್ವಕವಾಗಿ ನಮನಗಳನ್ನು ತಿಳಿಸಿ ಅವರಿಗೆ ಸ್ವಾಗತವನ್ನು ಬಯಸ್ತೇನೆ. ಹಾಗೇನೆ J C Bharat zone twenty ಫೋರ್ನ active and dynamic zone president ಆಗಿರ್ತಕ್ಕಂಥ ಜೆ ಸಿ ಸೆನೆಟರ್ ಗೌರೀಶ್ ಭಾರ್ಗವ್ ಅವರು ನಮ್ಮ ಜೊತೆಲಿದ್ದಾರೆ. ಅವರಿಗೆ ನಾನು ಈ ಒಂದು ವೇದಿಕೆ ನುಡಿ ನಮನ ಕಾರ್ಯಕ್ರಮದ ವೇದಿಕೆಯಿಂದ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ ಝೋನ್ ಟ್ವೆಂಟಿ ಫೋರ್ನ ವಿಶೇಷವಾಗಿ ಜೆ ಸಿ ಜೆಕಾಮ್ ಚೇರ್ಮನ್ ಆಗಿರ್ತಕ್ಕಂಥ ಜೆ ಸಿ ಮೋಹನ್ ಕಲ್ಪತರವರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ಅವರಿಗೂ ಕೂಡ ನಾನು ವಿಶೇಷವಾಗಿ ಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ ಶಿವಮೊಗ್ಗ ಕರ್ನಾಟಕ ರಕ್ಷಣಾ ವೇದಿಕೆಯ ಸ್ವಾಭಿಮಾನಿ ಬಳಗದ ಘಟಕದಿಂದ ಜಿಲ್ಲಾಧ್ಯಕ್ಷರು ಬಂದಿದ್ದಾರೆ, ಕರಣ್ ಕಿರಣ್ ಕರವೆ ಅವರು, ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ ಶಿವಮೊಗ್ಗದ ಜೀವಾಳು ಅಂತಲೇ ಹೇಳ್ಬೋದು, ಅನೇಕ ನೂರಾರು ಕೋವಿಡ್ ನಂತರ, ಕೋವಿಡ್ ಇರ್ಬೋದು, ಕೋವಿಡ್ ಬಿಫೋರ್ ಇರ್ಬೋದು, ಕೋವಿಡ್ ಆಫ್ಟರ್ ಇರ್ಬೋದು, ಸಾವಿರಾರು ಅನಾಥ ಶವಗಳಿಗೆ ಅಥವಾ ಗುರುತು ಇರುವಂಥ ಶವಗಳಿಗೆ ಅವರಿಗೆ ಮುಕ್ತಿಯನ್ನು ಕೊಟ್ಟು ಅವರಿಗೆ ಅಂತ್ಯ ವಿಧಿವಿಧಾನಗಳು ಏನೇ ಧಾರ್ಮಿಕ ವಿಧಿವಿಧಾನಗಳು ಅವರವರ ಧಾರ್ಮಿಕ ವಿಧಿವಿಧಾನಗಳ ಮೂಲಕ ಅಂತ್ಯಕ್ರಿಯೆಯನ್ನು ಮಾಡಿ ಅದಕ್ಕೆ ನಮಸ್ಕಾರ ಮಾಡಿ ಆ ಒಂದು ನಿಷ್ಠೆಯ ಸೇವೆಯನ್ನು ಸಲ್ಲಿಸ್ತಾ ಇರ್ತಕ್ಕಂಥ ಯುವ ಕಿಡಿ ಅಂತಲೇ ಹೇಳ್ಬೋದು. ನಮ್ಮ ಸ್ನೇಹಿತ ಜೆ ಸಿ ಶಿವಮೊಗ್ಗ ಶರಾವತಿ ಘಟಕದ ಜೀವಾಳು, ಜೆ ಸಿ ವಲಯದ ಅನೇಕ ಇದರಲ್ಲೂ ಒಂದು ಹೆಸರು ಮಾಡಿರ್ತಕ್ಕಂಥ ನಮ್ಮ ಜೆ ಸಿ ಚಿರಂಜೀವಿ ಬಾಬು ಅವರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಬಯಸ್ತೇನೆ. ಹಾಗೇನೆ ಹ್ಯೂಮನ್ ರೈಟ್ಸಿನ ಸಿಗ್ಬತ್ ಸಿಗ್ಬದುಲ್ಲಾ ಅವರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ ಗೋಲ್ಡ್ ಗೋಲ್ಡ್ ಸ್ಮಿತ್ ಹಾಗೂ ಅಕ್ಷಯ್ ಕಾರ್ಸ್ಪಾ ಮಾಲೀಕರಾಗಿರ್ತಕ್ಕಂಥ ನಮ್ಮ ಜೆ ಸಿ ಚಂದ್ರಾಸ್ ಯೋಗ ಅವರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಬಯಸ್ತೇನೆ. ಅವರು ವಿಶೇಷವಾಗಿ ಅವ್ರ ಬಗ್ಗೆ ನಾವು ಹೇಳ್ಬೇಕು ಅಂತ ಹೇಳಿದ್ರೆ ನಿಜವಾಗ್ಲೂ ಹೇಳ್ತೀನಿ, ಸೇವಾಮುಖಿಯವರು. ಒಂದಿಷ್ಟು ಏರಿಯಾಗಳಲ್ಲಿ ಸರ್ ನಾವು ಆ್ಯಕ್ಚುಲಿ ಮಾದಾಪುರ ಅಂತೇಳಿ ಒಂದು ಊರಿದೆ, ಇಲ್ಲಿಂದ ಒಂದು ಮೂವತ್ತು ಕಿಲೋಮೀಟರ್ ಆಗ್ಬೋದು ಮೋಸ್ಟ್ಲಿ. ಹೇಗೆ ಸೇವೆ ಅಂತ ಹೇಳಿದ್ರೆ ನಿಜವಾಗ್ಲೂ ಸೇವೆ ಅವರಾಗೆ ನಾವು ಕಲಿಬೇಕು ಅಂತ ಅನಿಸಿದ್ದು. ಯಾಕಂತ ಹೇಳಿದ್ರೆ ಒಬ್ರು ನೋಡಿ ಒಬ್ರು ಕಲಿಬೇಕು. ಈಗ ನಾವು ಬಸವ ಪ್ರಸಾದ್ ಅವ್ರನ್ನ ನೋಡಿ ನಾವು ಸಾಕಷ್ಟು ಕಲ್ತ್ಕೊಂಡಿದ್ದೀವಿ. ಹಾಗೇನೆ ನಮ್ಮ ನಮ್ಮ ಚಂದ್ರಾಸ್ ನಮ್ಮ ಒಡನಾಡಿಯಾಗಿದ್ರು ಕೂಡ ಅವರ ಸೇವೆ ನಮಗೆ ಗೊತ್ತಿರಲಿಲ್ಲ. ಅವರೊಂದಿಷ್ಟು ಜನಗಳಿಗೆ ಎಷ್ಟು ವರ್ಷಗಳ ಕಾಲ ಒಂದು ಬುಕ್ಸ್ಗಳನ್ನು ಪರ್ಚೇಸ್ ಮಾಡ್ತಾರೆ. ಆ ಬುಕ್ಸ್ ಅನ್ನ ಯಾಕೆ ಕೊಡ್ತಾರೆ ಅಂತ ಹೇಳಿದ್ರೆ ಸೀದಾ ಹೋಗಿ ಅವರ ಮನೆಯ ಕಟ್ಟೆ ಮೇಲೆ ಇಟ್ಬಿಟ್ಟು ಬುಕ್ಸ್ ಇದೆ, ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ವರ್ಷ ವರ್ಷ ಅವರಿಗೆ ಫೀಸು, ಬುಕ್ಸ್ಗಳನ್ನ ಈ ರೀತಿ ಹಳ್ಳಿಗಳಲ್ಲಿ ಕೊಡ್ತಕ್ಕಂಥ ಕೆಲಸವನ್ನ, ಗೋಶಾಲೆಗಳಿಗೆ ಹುಲ್ಲುಗಳನ್ನ ಗ- ಪೂರೈಕೆ ಮಾಡ್ತಕ್ಕಂಥ ಕೆಲಸಗಳನ್ನ ತುಂಬಾನೇ ನಿಷ್ಠ ಆ, ನಿಷ್ಠೆಯಿಂದ ಮಾಡ್ತಾ ಇರ್ತಕ್ಕಂಥ ನಮ್ಮ ಜೆ ಸಿ ಚಂದ್ರಾಸ್ ಅವರು ನಮ್ಮ ಜೊತೆಲಿದ್ದಾರೆ. ಅವರು ಕೂಡ ಸ್ವಾಗತವನ್ನ ಮತ್ತೊಮ್ಮೆ ಬಯಸ್ತೇನೆ. ಹಾಗೇನೆ ಶಿವಮೊಗ್ಗದಲ್ಲಿ ಕ್ರಿಯೇಟಿವ್ ಸಂಸ್ಥೆಯನ್ನು ಹುಟ್ಟಾಕಿ ಅದರ ಮೂಲಕ ಸಾಕಷ್ಟು ಇವೆಂಟ್ಸ್ಗಳನ್ನ ಶಿವಮೊಗ್ಗದಲ್ಲಿ ಕೊಟ್ಟಿರ್ತಕ್ಕಂಥ ನಮ್ಮ ಕ್ರಿಯೇಟಿವ್ ಗ್ರೂಪಿನ ಹಾಗೂ ಜೆ ಸಿ ಗ್ರೂಪಿನ ಸದಸ್ಯರಾಗಿರ್ತಕ್ಕಂಥ, ಕ್ರಿಯೇಟಿವ್ ಗ್ರೂಪಿನ ಮ್ಯಾನೇಜ್ಮೆಂಟ್ ಟ್ರಸ್ಟಿ ಆಗಿರ್ತಕ್ಕಂಥ ಜೆ ಸಿ ಪರಮೇಶ್ವರ್ ಕೂಡ ನಾನು ಸ್ವಾಗತವನ್ನು ಬಯಸ್ತೇನೆ. ಹಾಗೇನೆ ಅವರ ಬಸವಪ್ರಸಾದ್ ಸ್ನೇಹಿತರು ಕೂಡ ಬಂದಿದ್ದಾರೆ. ಅವರು ಕೂಡ ನಾನು ವಿಶೇಷವಾಗಿ ಈ ಒಂದು ವೇದಿಕೆಯಿಂದ ಸ್ವಾಗತವನ್ನು ಬಯಸ್ತಾ, ನಮಗೆ ಹೆಲ್ಪ್ ಆಗ್ಬೋದು ಅನ್ನೋದ್ರ ಬಗ್ಗೆನೂ ಕೂಡ ಕಾಳಜಿನ ಇವರು ವೇದಿಕೆಯ ಮೂಲಕ ಮಾಡ್ಕೊಡೋದ್ರ ಮೂಲಕ ನಾವು ಮಾಡುವಂಥ ಪ್ರಯತ್ನಗಳನ್ನ ನಾವೆಲ್ಲರೂ ಸೇರಿ ಮಾಡೋಣ. ಈ ಒಂದು ನಿಟ್ಟಿನಲ್ಲಿ ಈ ಸರಿ ಕೊಡ ಮಾಡ್ತಕ್ಕಂಥ ಒಂದು ಸಂತೆ ಕಡೂರಿನ ಆ, ದಯಾನಂದ್ ಅಂತೇಳಿ ಅವರು ಕೂಡ ಒಂದು ಅರ್ಧ ಎಕರೆಯಷ್ಟು ಜಾಗದಲ್ಲಿ ಮಂಗಗಳು, ನಾಯಿಗಳು, ಈ ರೀತಿ ಬಿಡಾಡಿ ದನಗಳು, ಕುದುರೆ, ಆಮೇಲೆ ಕೆಲವು ನವಿಲು ಕೂಡ ಸೇರ್ಕೊಂಡ್ಬಿಟ್ಟಿದೆ ಅವ್ರ ಜೊತೆಲಿ. ಹಾಗೇನೆ ಬಂದು ಒಂದು ಒಳ್ಳೆ ಕೆಲಸ ಕೂಡ ಮಾಡ್ತಾರೆ. ಈ ತರ ಏನ್ ರೆಸ್ಕ್ಯೂ ರೆಸ್ಕ್ಯೂ ಕೆಲಸಗಳು ಮಾಡ್ತಾ ಇದ್ರು, ಅದೇ ರೀತಿ ದಯಾನಂದ್ ಕೂಡ ಮಾಡ್ತಾ ಇದ್ದಾರೆ. ಈ ಬಾರಿ ನಾವು ಆರಂಭದಲ್ಲಿ ಅವರಿಗೆ ಕೊಡೋಣ ಆ, ಬಸವ ಪ್ರಸಾದ್ ರೆಸ್ಕ್ಯೂ ಅವಾರ್ಡ್ ಅಂತೇಳಿ, ರೆಸ್ಕ್ಯೂ ಅವಾರ್ಡ್ ಅಂತೇಳಿ ಅವರಿಗೆ ಎರಡ್ ಸಾವಿರದ ಇಪ್ಪತ್ತೈದರ ಅವಾರ್ಡ್ ಅನ್ನು ಅವ್ರಿಗೆ ಕೊಡಬೇಕು ಅಂತೇಳಿ ಈ ಮೂಲಕವನ್ನ ನಮ್ಮ ಯೋಚನೆ ಮಾಡಿಕೊಂಡು ನಮ್ಮ ನವೀನ್ ತಲಾರಿ ಯೋಜನೆ ಮಾಡಿದಂಥ ಒಂದು ಸಮಾರಂಭಕ್ಕೆ ವಿಶೇಷವಾಗಿ ಅವ್ರಿಗೂ ಕೂಡ ನಾನು ಆ, ಭಾರಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸಾಕಷ್ಟು ಕೆಲಸಗಳನ್ನ ಶಿವಮೊಗ್ಗದಲ್ಲಿ ಆ, ಕಟ್ಕೊಟ್ಟಿದ್ದಾರೆ. ಸೊ ಇಂಥ ಒಂದು ಕಾರ್ಯಕ್ರಮದಲ್ಲಿ ಪುಷ್ಪಾರ್ಚನೆಯನ್ನು ಮಾಡೋಣ. ಇನ್ನೇನು ಕೆಲವು ದಿನಗಳ ಕೆಲವು ಸಂದರ್ಭದಲ್ಲಿ ದಯಾನಂದ ಕೂಡ ಬರ್ತಾರೆ, ನಮ್ಮ ಜೊತೆಲಿ ಆಗ್ತಾರೆ ಆ, ಅಂತ ಹೇಳ್ತಾ ನನಗೆ ಈ ಒಂದು ಸಂದರ್ಭದಲ್ಲಿ ಆ, ಒಂದೆರಡು ಮಾತಾಡೋಣ, ಮಾತಾಡೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟು ಜೊತೆಯಲ್ಲಿ ಒಂದು ಸುದೀರ್ಘವಾಗಿ ಸ್ವಾಗತವನ್ನ ಮಾಡಿ ಅಂತ ಹೇಳೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಪರಮೇಶ್ವರಿಗೂ ಹಾಗೂ ವೇದಿಕೆಗೂ ಮತ್ತು ಬಸವಪ್ರಸಾದ್ ಫ್ಯಾಮಿಲಿಯವರಿಗೂ ಕೂಡ ವಿಶೇಷವಾಗಿ ನಾನು ವಂದನೆ ತಿಳಿಸೋ ಅವಕಾಶಕ್ಕಾಗಿ ಧನ್ಯವಾದ ತಿಳಿಸ್ತೇನೆ. ನಮಸ್ಕಾರ.
ಶುಭ ಸಂಜೆ. ನನಗೆ ಬಸವ ಪ್ರಸಾದ್ ಜೆ ಸಿ ಸೇರೋಕ್ಕಿಂತ ಮುಂಚೆನೆ ಕೆಲವೊಂದು ಆ, ಸಂದರ್ಭದಲ್ಲಿ ನಾನು ಭೇಟಿಯಾಗಿದ್ದೆ. ನಮ್ಮನೆ ಎದುರುಗಡೆ ಒಬ್ರು ಆ, ಜಯಂತಿ ಅಂತ ಒಬ್ರು ಇದ್ದಾರೆ. ಆ, ನಾವೆಲ್ಲ ಸಣ್ಣ ಮಕ್ಕಳಿದ್ದಾಗಿಂದನೂ ಆಂಟಿ ಅಂತ ಕರಿತಾ ಇದ್ವಿ. ನಾನು ಅವ್ರ ಮಗ ಎಲ್ಲ ಒಟ್ಟಿಗೆ ಆಟ ಆಡ್ತಿದ್ವಿ. ಅವರಿಗೂ ಸ್ವಲ್ಪ ಪ್ರಾಣಿ ಪ್ರೀತಿ ಜಾಸ್ತಿ. ಆ, ಆ ಸಮಯದಲ್ಲಿ ನಾನು ಒಂದೆರಡು ಬಾರಿ ಬಸವ ಪ್ರಸಾದ್ನ ನೋಡಿದ್ದೆ. ಅವರು ಈ ತರ ನಾಯಿಗಳೆಲ್ಲ ಸಣ್ಣ ಮರಿನೆಲ್ಲ ರಸ್ತೆಯಲ್ಲಿ ಬಿಟ್ಟು ಹೋದಾಗ, ಅದಕ್ಕೆ ಆಕ್ಸಿಡೆಂಟ್ ಆದಾಗ ಅವ್ರು ಅದನ್ನ ತಗೊಂಬಂದು ನೋಡ್ಕೊಳೋಂಥ ಕೆಲಸ ಮಾಡ್ತಿದ್ರು. ಕೆಲವೊಂದು ನಾಯಿಗೆ ಆಕ್ಸಿಡೆಂಟ್ ಆದಾಗ ಹಾಸ್ಪಿಟಲಿಗೆಲ್ಲ ಕರ್ಕೊಂಡು ಹೋಗ್ಬೇಕಾದಂಥ ಸಂದರ್ಭದಲ್ಲಿ ಬಸವ ಪ್ರಸಾದ್ ಹೆಲ್ಪ್ ಮಾಡಿದ್ದು ಕೂಡ ಇದೆ. ನಾ ಅಮ್ಮ ಅವರು ಎಲ್ಲ ಸೇರಿ ಅದನ್ನ ಟ್ರೀಟ್ಮೆಂಟಿಗೆ ಹಾಸ್ಪಿಟಲ್ಸಿಗೆ ಕರ್ಕೊಂಡು ಹೋಗುವಂಥದ್ದು ಇರ್ಬೋದು. ಈ ಥರ ವಿಚಾರದಲ್ಲಿ ನಾನೊಂದು ಎರಡು ಮೂರು ಬಾರಿ ಬಸವ ಪ್ರಸಾದ್ನ ಭೇಟಿ ಮಾಡಿದ್ದೆ.
ಆಮೇಲೆ ಒಂದು ಬಾರಿ ಶಿವಮೊಗ್ಗ ಶರಾವತಿಯಲ್ಲಿ ಮೆಂಬರ್ ಆಗಿ ಸೇರಿದಾಗ ನನ್ಗೆ ಭಾಳ ಸಂತೋಷ ಆಗಿತ್ತು. ಒಬ್ಬ ಆ, ಅದ್ಭುತವಾದಂತಹ ವ್ಯಕ್ತಿ. ತುಂಬ ಕಡಿಮೆ ಜನ ಈ ಥರ ಪ್ರಾಣಿಗಳು, ಬೀದಿಯಲ್ಲಿರೋ ಪ್ರಾಣಿಗಳನ್ನ ಟ್ರೀಟ್ಮೆಂಟ್ ಮಾಡೋದು. ನಾವು ನೋಡಿ ಯಾವಾಗಲೂ ಹೋಗ್ತಾ ಇರ್ತೀವಿ, ಆಕ್ಸಿಡೆಂಟ್ ಆಯಿತು ಆಕ್ಸಿಡೆಂಟ್ ಆಯಿತು ನಾವು ಹೋಗ್ತಿರ್ತೀವಿ. ಆದರೆ ಅದನ್ನ ಟ್ರೀಟ್ ಮಾಡಿ, ಅದನ್ನ ಒಂದು ಜೀವ ಅಂತ ಗುರುತಿಸಿ, ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟು, ಅದನ್ನ ಸಾಕಿ, ಅದು ಬೆಳೆಯೋ ತನಕ ನೋಡ್ಕೊಳೋಂಥದ್ದು ಇದೆಲ್ಲ ಅದು ತುಂಬ ಆ, ತುಂಬ ಮೇರು ಆ, ಜೀವಗಳಿಗೆ ಮಾತ್ರ ಸಾಧ್ಯ. ಅಂತಹ ವ್ಯಕ್ತಿ ಅವರು. ನಮಗೂ ಎಲ್ಲ ಅನ್ಸುತ್ತೆ, ಪ್ರಾಣಿ ಪಾಪ ಅಂತ ಅನ್ಸುತ್ತೆ. ನಾವು ನೋಡ್ತೀವಿ, ಒಂದ್ ಸ್ವಲ್ಪ ಊಟ ಹಾಕ್ತೀವಿ, ಬಿಸ್ಕೆಟ್ ಹಾಕ್ತೀವಿ, ಹೋಗ್ತೀವಿ. ಆದ್ರೆ ಅದನ್ನ ಬದುಕೋ ತನಕ ಕಾಪಾಡುವಂತಹ ವ್ಯಕ್ತಿತ್ವ ಬಸವ ಪ್ರಸಾದ್. ಅದಕ್ಕೆ ಅವ್ರ ಹೆಸರು ಮಾಡಿದಂಥದ್ದು ಆ, ನಮ್ಗೆಲ್ಲರಿಗೂ ಗೊತ್ತಿದೆ.
ಅವ್ರು ಅವ್ರು ಸ್ಟಾರ್ಟಿಂಗಲ್ಲಿ ಜೆ ಸಿಯಲ್ಲಿ ತುಂಬ ಆ್ಯಕ್ಟಿವ್ ಆಗ್ಲಿಕ್ಕೆ ಆಗಿರಲಿಲ್ಲ, ಜಸ್ಟ್ ಸೇರಿದ್ರು. ಬಟ್ ಆ್ಯಕ್ಚುಲಿ ನಮ್ಗೆ ಅವ್ರ ಬಗ್ಗೆ ನವೀನ್ ಸರು ಅವರು ಇದ್ದಾಗ ತುಂಬ ವಿಚಾರಗಳು ಹೇಳೋರು. ಈ ಥರ ನಮಗೆ ಈ ಇಲ್ಲಿ ಈ ಈ ಒಂದು ಹಾಲಲ್ಲೂ ಸಹ ನಾವು ಕಾರ್ಯಕ್ರಮಗಳನ್ನ ಮಾಡಿದ್ದೀವಿ. ಅವ್ರಿಗೆ ಹೇಗೆ ನನಗೆ ಹೇಗೆ ಪರಿಚಯ ಅಂದರೆ ಒಂದು ಸೊ ಇವರು ಪರಿಚಯ, ಸರ್ ಇವರು ಬಸವಪ್ರಸಾದ್ ಅಂತ ಹೆಸರು, ಆ ಥರ ಪರಿಚಯ. ಬಟ್ ಆದರೆ ಮೇಡಮ್ ನಾನು ಹೇಳ್ತೀನಿ, ಆ್ಯಕ್ಚುಲಿ ಅವರು ಯಾವ ಥರ ಹೆಸರು ಮಾಡಿದ್ದಾರೆ ಅಂದರೆ ಬಸವಪ್ರಸಾದ್ ಸರು ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ಈಗ ನಾವು ಪುನೀತ್ ರಾಜ್ಕುಮಾರ್ ಅವ್ರನ್ನ ಕಳ್ಕೊಂಡ್ವಿ. ಸೊ ಅಶ್ವಿನಿ ಮೇಡಮ್ ಅವ್ರಿಗೆ ಆ ಕೊ- ಅವ್ರಿಗೆ ಅವ್ರು ಇರೋವರೆಗೂ ಅದೊಂದು ಶಕ್ತಿ ಇರುತ್ತೆ. ಅದೇ ಥರ ಬಸವಪ್ರಸಾದ್ ಸರು ಸಹ ಅವರು ಅಂದ್ರೆ ನಮ್ಮ ಕೊನೆ ಇರೋವರೆಗೂ ಸಹ ಅವ್ರ ಹೆಸರು ಅವ್ರೇನ್ ಮಾಡಿದ್ದಾರೆ ಅದು ನಿಮಗೆ ತುಂಬಾ ಧೈರ್ಯ ಕೊಡುತ್ತೆ ಖಂಡಿತವಾಗೂ. ಯಾಕಂದ್ರೆ ಅದು ಅಷ್ಟು ಈಸಿ ಅಲ್ಲ, ಈ ಒಂದು ಚಿಕ್ಕ ವಯಸ್ಸಲ್ಲೇ ಈ ರೀತಿ ಸಾಧನೆ ಮಾಡೋದು ಖಂಡಿತವಾಗ್ಲೂ ಅದು ತುಂಬಾ ಕಷ್ಟ. ಯಾಕಂದ್ರೆ ಅಲ್ಲೇ ಗರನ್ ಸರ್ ಎಲ್ಲ ಹೇಳಿದ್ರು, ಈ ತರದ ವಿಚಾರಕ್ಕೆ ಯಾರು ತಲೆ ಕೆಡಿಸ್ಕೊಳ್ಳಲ್ಲ. ಈಗ ಯಾವ್ದೋ ಒಂದು ಪ್ರಾಣಿ ಅಂದ ತಕ್ಷಣ ಮನುಷ್ಯರಿಗಾದ್ರೆ ನಾ ತುಂಬಾ ಜನ ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆದ್ರೆ ಒಂದು ಮೂಕ ಪ್ರಾಣಿಗಾದಾಗ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಟ್ಟು ಅಷ್ಟು ಇನ್ವಾಲ್ವ್ಮೆಂಟ್ ಆಗಿ ನಾನು ವಿಡಿಯೋಸ್ ಎಲ್ಲ ನೋಡಿದೀನಿ, ಆ, ಕೆಲವು ರೆಸ್ಕ್ಯೂ ಮಾಡೋ ವಿಡಿಯೋಸ್ ಎಲ್ಲ, ಅದೆಲ್ಲ ನೋಡಿದಾಗ ಹೌದು ಸಾಧ್ಯನಾ ಒಬ್ಬ ಮನುಷ್ಯ. ಅದು ಆಕ್ಚುಲಿ ನಮ್ಗೆಲ್ಲ ಏನಾಗುತ್ತೆ, ಒಂದು ಎಬೋ ಫಿಫ್ಟಿ ಎಲ್ಲ ಆದ್ಮೇಲೆ ನಾವೆಲ್ಲ ಕೆಲಸ ಮುಗಿಸ್ಕೊಂಡು ಈ ತರದಕ್ಕೆ ಇಳಿತೀವಿ, ಓಕೆ ಬಿಡು ಅಂತ ಸಮಾಜ ಸೇವೆ ಅಂತ ಹಿಂಗ್ ಇಳಿತೀವಿ. ಆದ್ರೆ ಆ ಶುರು ಮಾಡ್ದಾಗ್ಲೇ ತನ್ನ ಬುದ್ಧಿ ಬಂದಾಗಿಂದಲೂ ಈ ತರ ಒಂದು ಆ, ಆ ಮನಸ್ಸು ಕೊಟ್ಟಿದ್ದಾನಲ್ಲ, ನಿಜವಾಗ್ಲೂ ಅವರು ಹೆತ್ತಂತ ತಂದೆ ತಾಯಿಗೆ ನನ್ನ ಹ್ಯಾಟ್ಸ್ ಆಫ್. ಯಾಕೆಂದ್ರೆ ಅದು ಆ ತರ ಮಕ್ಕಳನ್ನ ಬೆಳೆಸೋದು ಇಂದಿನ ಅವಶ್ಯಕತೆ ಅಂತ ಅನ್ಸುತ್ತೆ ನನಗೆ. ಆ ಮಕ್ಕಳನ್ನ ಆ ರೀತಿ ಆ ತರ ಬುದ್ಧಿ ಬರಂಗೆ ಆ ತರ ಒಂದು ಮೆಚುರಿಟಿಯಾಗಿ ಬೆಳೆಸೋದು it is not so easy. Probably ಅದು ಆ, ನೀವುಗಳೆಲ್ಲ ಅವ್ರ ತಂಗಿ ಆಗಿರೋದಕ್ಕೆ ನಿಜವಾಗ್ಲೂ ಆ, ತುಂಬಾ ಹೆಮ್ಮೆ ಪಡೋ ವಿಚಾರ. ನಮ್ಮ ಅಣ್ಣ ಈ ತರ ವ್ಯಕ್ತಿ ಅಂತ ತುಂಬಾ ಹೆಮ್ಮೆ ಪಡೋ ವಿಚಾರ. ನಿಮಗೂ ಸಹ ನಮ್ಮ ಅವರು ಯಜಮಾನರಾಗಿದ್ರು ಅನ್ನೋದು ಒಂದು ತುಂಬಾ ಹೆಮ್ಮೆ ಪಡೋ ಅಂತ ವಿಚಾರ. ಅದು ನಮ್ಮ ಬಸವಪ್ರಸಾದ್ ನಮ್ಮ ಹೆಮ್ಮೆ ಅಂತ ನಾವು ಖಂಡಿತವಾಗ್ಲೂ ಹೇಳ್ಬೋದು.
ಸೊ ಹಾಗಾಗಿ ನನಗನ್ಸೋದು, ನಮಗೆಲ್ಲ ನಾವು ನಾವು ಇನ್ನೂ ಇದ್ದೀವಿ. ಸೊ ನಾವುಗಳು ಅವರ ಒಂದು ನೆನಪನ್ನ ಎಸ್ಪೆಷಲಿ ಈ ರೀತಿ ಗಾರಾ ಸರು ಗಾರಾ ಸರ್ ಗಾರಾ ಫೌಂಡೇಶನ್ ಇಂದ, ಇವರು ಕ್ರಿಯೇಟಿವ್ ಗ್ರೂಪ್ಸ್ ಕಡೆಯಿಂದ, ಮತ್ತೆ ನವೀನ್ ಸರು ಭೂಮಿ ಭೂಮಿ ಒಂದು ಸಂಸ್ಥೆಯಿಂದ ಈ ತರ ಒಂದು ರೆಸ್ಕ್ಯೂ ಅನಿಮಲ್ ರೆಸ್ಕ್ಯೂ ಅವಾರ್ಡ್ನ ಇವ್ರ ಹೆಸರಲ್ಲಿ ಕೊಡ್ತಾ ಇದ್ದಾರೆ ಅಂದ್ರೆ ಖಂಡಿತವಾಗ್ಲೂ ತುಂಬಾ ತುಂಬಾ ಒಳ್ಳೆ ಯೋಚನೆ ಮಾಡಿದ್ದೀರಾ ಸರ್. ನಿಮಗೆ ಇದು ನಿರಂತರವಾಗಿ ಈ ತರ ಕಾರ್ಯಕ್ರಮಗಳನ್ನ ವರ್ಷ ಪೂರ್ತಿ ಮಾಡೋ ಒಂದು ಶಕ್ತಿ ನಿಮಗಳಿಗೆ ಒಂದು ಕೊಡ್ಲಿ ಅಂತ ನಾನು ಹಾರೈಸ್ತೀನಿ. ಹಾಗೆ ಯಾಕೆಂದ್ರೆ ನನಗೆ ನೆನಪಾಗೋದು ಆ ಒಂದು ಘಟನೆ ಆದಾಗ ನಮಗೆ ಒಂಥರ ಶಾಕ್ ಆಗ್ಬಿಟ್ಟಿತ್ತು, ಈಗೂ ಸಾಧ್ಯನಾ, ಒಂದು ಯಾವುದೋ ನಂದು ಏನೂ ತಪ್ಪಿಲ್ಲದೆ ಈ ತರ ಘಟನೆ ಆದಾಗ ಯಾರನ್ನ ದೂಷಿಸ್ಬೇಕು? ಖಂಡಿತವಾಗ್ಲೂ ಅದು ಯೋಚನೆ ಮಾಡಿದ್ರೆ ಹೌದಾ ಹಿಂಗೆಲ್ಲ ಆಗಿದೆ ಅಂತ ಒಂಥರ ಅದು ಕಲ್ಪನೆನೇ ಮಾಡ್ಕೊಳಿಕ್ ಆಗಲ್ಲ ನಮಗೆ. ಸೊ ಅಂಥದ್ರಲ್ಲೂ ನೀವುಗಳು ಎಸ್ಪೆಷಲಿ ಮೇಡಮ್ ನೀವು, ಹಾಗೆ ಅವ್ರ ಪೇರೆಂಟ್ಸು, ಸಿಸ್ಟರ್ಸು, ಸೊ ನೀವು ಅಂದ್ರೆ ಅವ್ರದ್ದು ನಿಜವಾಗ್ಲೂ ತುಂಬಾ ದೊಡ್ಡ ಸಾಧನೆ ಇದೆ. ಅದನ್ನ ನಾವು ತುಂಬಾ ಗೌರವಿಸ್ತಾ ಬೇರೆಯವ್ರಿಗೂ ಅವ್ರ ಅವ್ರ ಫ್ರೆಂಡ್ ಸರ್ಕಲ್ ಅಷ್ಟೇ, ನನಗೆ ಗೊತ್ತಿರೋಂಗೆ ಒಳ್ಳೊಳ್ಳೆ ಫ್ರೆಂಡ್ ಸರ್ಕಲ್ಸ್ ಇದೆ, ತುಂಬಾ ಚೆನ್ನಾಗಿದ್ದಾರೆ ಫ್ರೆಂಡ್ಸ್ ಎಲ್ಲನ. ಸೊ ಅವರು ಸಹ ಅವ್ರ ನೆನಪಿನಲ್ಲಿ ಈ ತರ ಕಾರ್ಯಕ್ರಮಗಳು ಈಗಲೂ ಮಾಡ್ತಾ ಇದ್ದಾರೆ ಅಂತ ಕೇಳಿದ್ದೀನಿ.
ಈ ಒಂದು ಇದು ಹಸುಗೆ ಇದು ಮಾಡಿದ್ವಿ, ಡೆಲಿವರಿ ಮಾಡಿದ್ವಿ. ಅದು ನಮ್ಮ ನವೀನ್ ತಲಾರಿಯವರು ಇದ್ರು ಅವಾಗ. ಆ ಮಗು ಇದಾಗಿತ್ತು, ಫುಲ್ಲು ಇದಾಗಿತ್ತು ಹಸುದು. ಆಮೇಲೆ ಅದನ್ನು ಸ್ವಲ್ಪ ಇವರೆಲ್ಲ ಟ್ರೀಟ್ಮೆಂಟ್ ಮಾಡಿ ರೆಡಿ ಮಾಡಿದ್ರು. ಅದು ಇವತ್ತಿನ ನೆನಪಿಗೆ ಮತ್ತೆ ಫೇಸ್ಬುಕ್ಕಿನ ತಗೊಂಡಿದ್ದೀನಿ. ಬಸವ ಪ್ರಸಾದ್ ನಾನು ಹೆಚ್ಚು ಕಮ್ಮಿ ಸುಮಾರು ವರ್ಷದಿಂದ ಗೊತ್ತು ನನಗೆ. ಹುಡುಗ ಸಣ್ಣ ಹುಡುಗ ಸಣ್ಣ ಹುಡುಗನಿಂದ ಗೊತ್ತವನು. ಹೆಂಗೆ ಗೊತ್ತು ಅಂದರೆ, ಗೋಪಾಳದಲ್ಲಿ ಒಂದು ಅಂಗಡಿ ಓಪನ್ ಮಾಡಿದ್ದೆ ಸ್ಟಾರ್ಟಿಂಗಲ್ಲಿ. ಆ ಸ್ಟಾರ್ಟಿಂಗಲ್ಲಿ ಅದು ಈ ನಾಯಿ ಫುಡ್ಡು ಅವು ಇವೆಲ್ಲ ಅದ್ರದ್ದು ಒಂದು ಇದು ಓಪನ್ ಮಾಡಿದ್ದ. ನಾನು ಕಾರ್ಪೊರೇಷನಲ್ಲಿ ನಾಯಿ ಹಿಡಿಯೋದು ಟೆಂಡ್ರು ನಾನೇ ಮಾಡ್ತಿದ್ದೆ ಅವಾಗ. ಹಳೆ ಮೊದಲು ನಾನು ತೊಗೊಂಡೋಗಿ ಕಾಡಲ್ಲಿ ಬಿಡ್ತಿದ್ದೆ. ಅವನು ಊರಲ್ಲೇ ಉಳಿಸ್ಕೊಂಡ ಬಂದು, ಅವ್ನು ಬಂದಮೇಲೆ ಅದನ್ನು ಆಪ್ರೇಷನ್ ಮಾಡಿಸಿ ಎಲ್ಲ ಟ್ರೀಟ್ಮೆಂಟ್ ಮಾಡಿಸಿ, ಒಂದು ಕುದುರೆ ಸಾಯಂಗಿರಿ ಕುದುರೆಗೆ ಕಾಲಿಗೆ ಗಾಯ ಆಗಿರಲಿಲ್ಲ, ಒಂದು ಸಣ್ಣ ಮರಿ ಕಾಲು ಸೊಟ್ಟ ಇದ್ರು ಅದಕ್ಕೊಂದು ಏನೋ ಬಟ್ಟೆ ಸುತ್ತಿ ಒಂದು ಕೋಲ್ ಸುತ್ತಿ ಏನೋ ಒಂದು ಐಡಿಯಾ ಮಾಡೋನು. ನಾನು ಇದೆಲ್ಲ ಬೇಡ ಏನೋ ಮಾಡೋಣ ಹಿಂಗೆ ಅಂತ ಅಲ್ಲಿ ಬಿಟ್ಟು ಬರೋಣ ಅಂತಿದ್ದೆ. ಇಲ್ಲ ನಾನು ಹಿಂಗೆ ಮಾಡ್ತೀನಿ ಅಂತೇಳಿ ಅದು ಮನೆಗೆಲ್ಲ ತೊಗೊಂಡೋಗಿ ಸಾಕೋಣನು. ಕಂತ್ರಿ ನಾಯಿನ ಒಂದು ದಿವಸ ಇದು ಡಾಗ್ ಶೋ ಇತ್ತು. ಆ ಡಾಗ್ ಶೋ ಅಲ್ಲಿ ಒಂದು ಐ ಐವತ್ತು ಮೂವತ್ತು ನಲ್ವತ್ತು ಕಂತ್ರಿ ನಾಯಿ ಹಿಡ್ಕೊಂಡ್ಬಿಡಿ, ಈ ಇದು ಕಂತ್ರಿ ನಾಯಿ ತೊಗೊಳ್ತಾರೆ ಅಂದರೆ ನೋಡೋಣ ಈಗ ಒಂದು ಅರ್ಧ ಗಂಟೆಲಿ ಖಾಲಿ ಮಾಡ್ತೀನಿ ಅಂತೇಳಿ ಅಷ್ಟೂ ಖಾಲಿ ಮಾಡಿದ್ದ ಅವನು. ಹಿಂಗೆ ನಂದು ಒಂದು ಸುಮಾರು ಒಡ್ದ ಒಡನಾಟ ಇತ್ತು. ತುಂಬ ಬೇಜಾರಿದೆ, ಒಂದು ಈ ಥರ ಆಗುತ್ತೆ ಅಂತ ಗೊತ್ತಿರಲಿಲ್ಲ.
ಧನ್ಯವಾದಗಳು.
ಜೀವನ ಅನ್ನೋದು ಶಾಶ್ವತ ಏನಲ್ಲ. ನಾವು ಯಾವತ್ತು ಕೂಡ ನೀರಿನ ಮೇಲೆ ಗುಳ್ಳೆ ಇದ್ದಂಗೆ ಜೀವನವನ್ನು ನಾವು ನೋಡ್ ನೋಡ್ತಾ ಇದ್ದೀವಿ. ಇವತ್ತು ಹುಟ್ಟಿದೀವಿ, ನಾಳೆ ಸಾಯ್ತೀವಿ. ಪ್ರತಿಯೊಂದು ಹುಟ್ಟತಕ್ಕಂಥ ಯಾವುದೇ ಮನುಷ್ಯ ಸ್ಮಶಾನದತ್ತ ಹೆಜ್ಜೆಯನ್ನ ಇಡ್ತಾನೆ ಹೋಗ್ತಾನೆ. ಆದ್ರೆ ನಮಗೆ ಅರಿವಿರಲ್ಲ ಅಷ್ಟೇ, ನಾವು ಹೋಗ್ತಾ ಇದ್ದೀವಿ ಅಲ್ಲಿಗೆ ಅಂತೇಳಿ. ಸೊ ಈ ನಡುವೆ ಏನಾದರೂ ಒಂದು ಜೀವನದಲ್ಲಿ ಸಾಧನೆ ಮಾಡಬೇಕು ಅಂತೇಳಿ ಒಂದು ತಿಳ್ಕೊಂಡ್ರೆ ಮೋಸ್ಟ್ಲಿ ಅವರಿಗೆ ಆರಂಭದಲ್ಲಿ ಅರಿವಿತ್ತು ಅನ್ಸುತ್ತೆ ಬಸವಪ್ರಸಾದ್ ಅವರಿಗೆ. ಆ ನಿಟ್ಟಿನಲ್ಲಿ ಅವರು ನಿರಂತರವಾಗಿ ಕೆಲಸವನ್ನ ಈ ಸಮಾಜಮುಖಿಯಾಗಿ ಪ್ರಾಣಿ ದಯಾಪರರಾಗಿ ಕೆಲಸವನ್ನ ಮಾಡಿದ್ರು. ಸಾಕಷ್ಟು ಸಾವಿರಾರು ಪರ ಪ್ರಾಣಿಗಳಿಗೆ ನೋವನ್ನ ಉಂಡು ಉಂಡಂತ ಪ್ರಾಣಿಗಳಿಗೆ ಆಸರೆಯಾಗಿ ಅವರು ನಿಂತ್ಕೊಂಡ್ರು. ಅಂತ ಒಂದು ಬಸವಪ್ರಸಾದ್ ಹೆಸರಲ್ಲಿ Basava Prasad Animals Rescue Awards two thousand twenty five ನಮ್ಮ ದಯಾನಂದ್ ಅವರಿಗೆ ಕೊಡ್ತಾ ಇರುವಂಥದ್ದು ನಮಗೆ ಹೆಮ್ಮೆ ಇದೆ. ಅವರಿಗೆ ಇವರು ಪ್ರಾಣಿ ದಯಾಪರ ಸೇವೆಯನ್ನ ಮನಗಂಡು ಎರಡ್ ಸಾವಿರದ ಇಪ್ಪತ್ತೈದರ ಅವಧಿಯ ಬಸವಪ್ರಸಾದ್ ಅನಿಮಲ್ಸ್ ರೆಸ್ಕ್ಯೂ ಅವಾರ್ಡ್ಸ್ ನಮ್ಮ ಝೋನ್ ಪ್ರೆಸಿಡೆಂಟ್ ಮತ್ತು ಫ್ಯಾಮಿಲಿ ಅವರು ಕೊಡಬೇಕಾಗಿ ಕೇಳ್ಕೊತಾರೆ.
ನಾನು ನೇತ್ರ ಅವ್ರ ಹಸ್ಬೆಂಡು, ಅವರೇ ಹೇಳಿದ್ರು ಇವ್ರಿಗೆ ತಂದು ಕೊಟ್ಟಿದ್ದು. ಇವ್ರು ಇರಲಿಲ್ಲ, ಹೇಳ್ತಿಲ್ಲ, ಅದು ಇರಲಿಲ್ಲ ಅವರು, ತಗೊಂಬಂದು ಕೊಟ್ಟಿದ್ದೆ ನಾನೇ. ಬಟ್ ನಮಗೆ ಅದು ಸ ಚಿಕ್ಕ ಚಿಕ್ಕದೆಲ್ಲ ಸಾಕುವಷ್ಟು ಐಡಿಯಾ ಇರಲಿಲ್ಲ. ಹಾಗಾಗಿ ನಾಯಿಗಳೆಲ್ಲ ರೋಡಲ್ಲೆಲ್ಲ ಸಿಗೋ ನಾಯಿಗಳು ತಗೊಂಬಂದು ಸಾಕ್ತೀವಿ. ಸಾಮಾನ್ಯವಾಗಿ ಈಗ ಒಂದು ಒಂದು ಒಂಬತ್ತರಿಂದ ಹತ್ತು ಹಸುಗಳಿದೆ. ಮುಂದಿನ ವಾರ ಒಂದು ಹಸುಗಳಿಗೆ ಅನ್ನೋದಕ್ಕಿಂತ ಅವು ನಮಗೆ ಪ್ರೀತಿ ತೋರಿಸಿರೋ ತಾಯಿ ಅನ್ಬೋದು. ಒಂದು ಗೃಹ ಪ್ರವೇಶ ಮಾಡ್ತೀನಿ, ಒಂದು ದೊಡ್ಡದೊಂದು ಮನೆ ಕಟ್ಟಿದೀವಿ ಅದಕ್ಕೋಸ್ಕರ. ಆಮೇಲೆ ನಾಯಿಗಳಿಗೋಸ್ಕರನೂ ಒಂದು ದೊಡ್ಡದೊಂದು ಶೆಡ್ ಮಾಡಿದೀವಿ. ಒಂದೆರಡು ಮಂಗ ಇದೆ, ಒಂದ್ ಸ್ವಲ್ಪ ನವಿಲ್ ಮರಿಗಳು ಅಂದ್ರೆ ಅಲ್ಲಿ ಇಲ್ಲಿ ಸಿಕ್ಕಿರೋ ಬಂದು ಅವೇನು ಕಟ್ಟಾಕಿಲ್ಲ, ಎಲ್ಲ ಇರೋದೆಲ್ಲ ಅಲ್ಲೇ ಇದೆ. ನಿಮಗೆಲ್ಲರಿಗೂ ಹೇಳ್ತೀನಿ, ಅದೊಂದು ಗೃಹ ಪ್ರವೇಶಕ್ಕೆ ಬರಬೇಕು. ಅಂದ್ರೆ ನಾನು ನಾವಿವತ್ತಿರೋ ಮನೇಲಿ ಆಕ್ಚುಲಿ ಮಳೆ ಬಂದ್ರೆ ಸೋರುತ್ತೆ ನಾವಿರೋ ಮನೆ, ಅದೆಲ್ಲ ಜಮೀನು ಗಿಮೀನೆಲ್ಲ ಇದೆ. ಬಟ್ ಮನೆ ಕಟ್ಟೋ ಆಸೆ ನಮ್ಗೆ ಇವತ್ತು ಬರಲಿಲ್ಲ. ನಾವು ಬಂದಿದ್ದೆ ಬಡಸ್ಥಾನದಿಂದ, ಜಮೀನಿತ್ತು, ನಾವು ಮಳೆ ಬಂದ್ರೆ ಸೋರತ್ತೆ. ಬಟ್ ಇವತ್ತು ಮನೆ ಕಟ್ಟೋ ದೇವ್ರ ಶಕ್ತಿ ಕೊಟ್ಟರು ಅದು ಕಟ್ಟಕ್ಕೆ ಆಗ್ಲಿಲ್ಲ. ಯಾಕೆಂದ್ರೆ ಅದೇ ಮನೇಲಿ ನಮ್ದೇ ನಿದ್ದೆ ಬರ್ತಾ ಇದೆ. ಬಟ್ ಹಸುಗಳಿಗೆ ಆ ತರ ಇರ್ಬೇಕು ಅಂತ ಅನಿಸ್ಲೇ ಇಲ್ಲ. ಅದಕ್ಕೊಂದು ಒಳ್ಳೆ ಹೈಟೆಕ್ ಆಗಿ ಒಂದು ಮನೆ ಕಟ್ಟಬೇಕು, ಹಸುಗಳು ಫ್ರೀಯಾಗಿ ಓಡಾಡ್ಬೇಕು, ಫ್ರೀಯಾಗಿ ಮೇಯ್ಬೇಕು, ನಾಯಿಗಳಿಗೆಲ್ಲ ಟೈಲ್ಸ್ ಹಾಕಿ ಅದಕ್ಕೆ ಸಂಪಾಗಿ ಮಲಗಬೇಕು. ಆ ಥರ ಏನೋ ಒಂದು ತಲೆಯಲ್ಲಿ ಯೋಚನೆ ಬಂದು ಅದೇನೋ ಸುಮ್ಮನೆ ಮುಡ್ದೆ ಒಂದ್ ಒಳ್ಳೆ ರೀತಿಯಲ್ಲಿ ಆಗ್ತಾ ಇದೆ. ಅದಕ್ಕೊಂದು ಗೃಹ ಪ್ರವೇಶ ಮಾಡ್ಬೇಕು ಅಂತ ತಲೆಯಲ್ಲಿ ಮೊನ್ನೆ ಅಣ್ಣಂಗೆ ಹೇಳ್ದೆ. ಅಣ್ಣಂಗೆ ಹೇಳ್ದಾಗ ಅಚಾನಕ್ ಸಿಕ್ಕರು ಅವರು. ಹಂಗಾಗಿ ಆಯ್ತಪ್ಪ ನೀವು ಮಾಡ್ರಿ, ನಮ್ದು ಸಪೋರ್ಟ್ ಇದೆ ಅಂದ್ರು. ಹಂಗಾಗಿ ಇದಕ್ಕೂ ಬರ್ರಿ ಅಂದ್ರು. ಹೇಳ್ತೀನಿ ಖಂಡಿತವಾಗಿ ಇಲ್ಲಿ ಯಾರೋ ಯಾರೋ ಪರಿಚಯ ಇಲ್ಲದೆ ಇರೋರು ಇರ್ಬೋದು, ಇದ್ರ ಮೂಲಕ ನಿಮ್ಗೆ ಹೇಳ್ತಾ ಇದ್ದೀನಿ. ಅಣ್ಣಂಗೆ ಹೇಳ್ತೀನಿ, ಪರಿಚಯ ಇರೋರಿಗೆ ಹೇಳ್ತೀನಿ, ದಯಮಾಡಿ ಎಲ್ಲರೂ ಬರಬೇಕು. ಒಂದು ಇದು ಸಮಯ ನಿಗದಿ ಮಾಡಿ ಹೇಳ್ತೀನಿ. ಆಮೇಲೆ ಎಲ್ಲರೂ ಅಷ್ಟೇ, ಪ್ರಾಣಿನ ನಿಜವಾಗ್ಲೂ ಪ್ರೀತಿ ಮಾಡಿದ್ರೆ ಅದೇನು ಪ್ರೀತಿ ಮಾಡುತ್ತೆ ಅಂತ ಪ್ರೀತಿ ಮಾಡಿದವ್ರಿಗೆ ಮಾತ್ರ ಗೊತ್ತಿರುತ್ತೆ. ಎಲ್ಲೋ ಬಿದ್ದಿರೋ ಒಂದು ನಾಯಿಗೆ ತಗೊಂಬಂದು ಎರಡು ಹೊತ್ತು ಊಟ ಹಾಕ್ಬಿಟ್ರೆ ನೀವು ಮೂರನೇ ಹೊತ್ತು ಅದು ಊಟ ಎಕ್ಸ್ಪೆಕ್ಟೇಷನ್ನೇ ಮಾಡಲ್ಲ. ಇವತ್ತು ಒಬ್ಬ ಮನುಷ್ಯ ಆಗಿ ಮನೆಗೆ ಹೋದ್ರೆ ಹೆಂಡತಿ, ಮಕ್ಕಳು, ಬೇರೆ ಎಲ್ಲರೂ ಒಂದು ಏನೋ ಎಕ್ಸ್ಪೆಕ್ಟೇಷನ್ ಇರುತ್ತೆ. ನಾವು ಮನೆಗೆ ಹೋದ್ರೆ ಮಕ್ಕಳು ಸಾಮಾನ್ಯ ಚಿಕ್ಕ ಮಕ್ಳು ಏನು ಚಾಕ್ಲೇಟ್ ತರ್ಬೋದೇನೋ, ನಮ್ಮಪ್ಪ ಹಣ್ಣು ತರ್ಬೋದೇನೋ ಅನ್ನೋದು. ಪ್ರಾಣಿಗೆ ಎರಡು ದಿನ ಊಟ ಹಾಕಿದ್ರೆ ಮೂರನೇ ದಿನ ಅದೇ ನಮಗೇನೋ ಕೊಟ್ಬಿಡತ್ತೇನೋ ಅನ್ಬೇಕು. ಅಷ್ಟು ಪ್ರೀತಿ ನಮ್ಮಲ್ಲಿ ಭಾಸವಾಗಿ ತೋರಿಸುತ್ತದು. ಅದಕ್ಕೆ ಎಲ್ಲರೂ ಹೇಳ್ತಾ ಇದ್ದೀನಿ, ಒಂದ್ ಚೆನ್ನಾಗಿರೋ ನಾಯಿನೇ, ಜಾತಿ ನಾಯಿನೇ ಸಾಕ್ಬೇಕು ಅಂತ ಏನಿಲ್ಲ. ಜಾತಿ ನಾಯಿನೇ ಸಾಕ್ಬೇಕು, ಅದಕ್ಕೆ ಸೇವೆ ಮಾಡ್ಬೇಕು, ಒಳ್ಳೆ ಹಸು ತಂದು ಸಾಕ್ಬೇಕು, ಆ ಥರ ಎಲ್ಲ ತಲೆಯಲ್ಲಿ ಇಟ್ಕೊಳೋದನ್ನ ನಾವು ಯೋಚನೆಯಲ್ಲಿ ಬಿಟ್ಟು ಎಲ್ಲ ಒಂದು ಏನೋ ಒಂದು ಸಿಗತ್ತೆ ನಿಮಗೆ, ಅದು ಬರ್ದಿರ್ತಾನ ಅದು, ಅದನ್ನ ತಗೊಂಬಂದು ಸಾಕಿ ಆಗೋಷ್ಟು ದಿನ ಸೇವೆ ಮಾಡಿ. ಆಮೇಲೆ ನಮಗೆ ಆಗ್ಲಿಲ್ಲ ಅಂದ್ರೆ ಬೇರೆ ಯಾರಿಗಾರು ಚೆನ್ನಾಗಾದ್ಮೇಲೆ ಯಾರಿಗಾರು ಕೊಟ್ರೆ ಯಾರು ಸಾಕು ಅಂತಾರೆ. ಈ ಸಮಯದಲ್ಲಿ ಈ ವೇದಿಕೆಗೆ ನನಗೆ ಬರ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಅಣ್ಣನ ಅಣ್ಣನಿಗೂ ಮತ್ತೆ ಇಲ್ಲಿರೋ ಎಲ್ರಿಗೂ ಧನ್ಯವಾದಗಳು ಹೇಳ್ತೀನಿ. ಏನೋ ನಿಮ್ಮಲ್ಲಿ ಏನಾರು ಸಾಕಕ್ಕಾಗದೇ ಇರೋಂಥ ಪ್ರಾಣಿಗಳಿದ್ರೆ ನನಗೆ ನನ್ನ ಹತ್ರ ಒಂದೇ ನಾಯಿ ನಮ್ಮ ಮನೆಗೆ ಇರೋದು, ಉಳ್ದಿರೋದು ಅಂದ್ರೆ ನಾನ್ ತಂದು ಸಾಕಿರೋದು. ಉಳ್ದಿದ್ದು ಎರಡು ರ್ಯಾಟ್ ವೀಲರು, ಒಂದು ಡಾಬರ್ ಮನ್ನು, ಒಂದು ರೈಲ್ವೆ ಸ್ಟೇಷನ್ ಅಲ್ಲಿ ಒಂದು ಮೂರು ನಾಯಿ ಸಿಕ್ಕಿದೆ, ಅದಕ್ಕೆ ರೈಲು ಹಳಿ ಅಂತಾನೆ ಹೆಸರಿಟ್ಟಿದ್ದೀನಿ. ಅದಕ್ಕೊಂದು ಎರಡು ಮರಿಗಳಾಗಿದ್ದಾವೆ. ಆಮೇಲೆ ಮೊನ್ನೆ ಒಂದು ಐನೂರು ರೋಡಲ್ಲಿ ಒಂದು ಐದಾರು ಐದು ಆರು ನಾಯಿ ಸಿಕ್ಕಿದ್ವು, ಒಂದು ಮೂರು ಹೆಣ್ಣು ಮೂರು ಗಂಡು, ಅವು ಇದಾವೆ ಈಗ ತುಂಬಾ ಚೆನ್ನಾಗಿದಾವೆ. ಆ ಅದಕ್ಕಿಂತ ಇಂಪಾರ್ಟೆಂಟ್ ಇನ್ನೊಂದೇನು ಅಂದ್ರೆ ಎರಡ್ ಸಾವಿರದ ಎಂಟರಿಂದ ಎರಡ್ ಸಾವಿರದ ಇಪ್ಪತ್ತೈದು ನಮ್ಮದೇ ಒಂದು ಜಾಗದಲ್ಲಿ, ಅಂದ್ರೆ ಸರ್ಕಾರಿ ಲ್ಯಾಂಡ್ ನಮ್ಮ ರೋಡಲ್ಲಿ, ಎನ್ ಆರ್ ಪುರ ರೋಡಲ್ಲಿ ಒಂದು ಪಶು ಸಂಗೋಪನೆ ಹಾಸ್ಪಿಟಲ್ ಮಾಡಿಸ್ಬೇಕು ಅಂತೇಳಿ ತುಂಬಾ ಹೋರಾಟ ಮಾಡಿ ಜಾಗ ಉಳಿಸ್ಕೊಂಡ್ ಬಂದಿದ್ದೀವಿ. ಅದಕ್ಕೆ ಆದೇಶನೂ ಮಾಡಿಸ್ಕೊಂಡಿದ್ದೀವಿ ಗೌರ್ಮೆಂಟಿಂದ. ಐವತ್ತೇಳು ಲಕ್ಷ ರೂಪಾಯಿ ಕೆಲಸನೂ ಹಾಕ್ಸಿದ್ದೀವಿ. ಅದಕ್ಕೆ ಡಿ ಸಿ ಒಂದು ಸಣ್ಣ ಮಿಸ್ಟೇಕ್ ಇದ್ರಿಂದ ಗೌರ್ಮೆಂಟ್ ಲೆವೆಲಲ್ಲಿ ಹೋಗಿ ನನ್ನ ಲೆವೆಲ್ಗೆ ಅದನ್ನು ಸರಿ ಮಾಡಿಸ್ಕೊಂಡ್ಬಂದು ಜಾಗ ಎಲ್ಲ ಅಲರ್ಟ್ ಮಾಡಿ ಫಂಡು ರಿಲೀಸ್ ಮಾಡ್ಕೊಂಡಿದ್ದೀವಿ. ಬಟ್ ಅಲ್ಲೇನಾಗಿದೆ ಅಂದ್ರೆ ಒಂದು ಸಮಸ್ಯೆ, ಪಕ್ಕದ ಜಾಗದಲ್ಲಿ ಒಬ್ರು ಯಾರೋ ಒಬ್ಬ ವ್ಯಕ್ತಿ, ಅವನು ಇರೋದು ಸರ್ಕಾರಿ ಜಾಗದಲ್ಲೇ, ಕೆಲವರನ್ನ ಬಿಟ್ಟು ಆ ಜಾಗನ ಪೊಲೀಸ್ ಇಲಾಖೆಯವರು ಮತ್ತೆ ಡಿ ಸಿ, ತಹಶೀಲ್ದಾರ್ ಇಷ್ಟು ಜನ ಬಂದ್ರು ಆ ಜಾಗನ ಹಾಸ್ಪಿಟಲ್ ಮಾಡಕ್ ಬಿಡ್ತಾ ಇಲ್ಲ. ಅದು ಅಣ್ಣನ ವಿಷಯಕ್ಕೆ ಅಣ್ಣನ ಗಮನಕ್ಕೆ ತಂದಿದ್ದೀನಿ. ಈಗ ನಾಳೆ ಒಂದಿನ ಇವತ್ತು ಸಾಹಿತ್ಯ ಪರಿಷತ್ ಒಂದು ಸೆಕ್ಯೂರಿಟಿ ಬೇಕು ಅಂತ ಪೊಲೀಸ್ ಇಲಾಖೆಯವರು ಕೇಳಿದ್ದಾರೆ. ಸೋಮವಾರ ಅಕಸ್ಮಾತ್ ಅವ್ರೇನೋ ಪ್ರೊಟೆಕ್ಷನ್ ಕೊಟ್ರೆ ಅದೊಂದು ಹಾಸ್ಪಿಟಲ್ ಆಗುತ್ತೆ, ಮತ್ತೆ ರಿಸರ್ಚ್ ಸೆಂಟರ್ ಆಗುತ್ತೆ ಅದು. ನಿಮಗೆ ಅದು ಇನಾಗ್ರೇಷನ್ ನಾನು ಸರ್ಕಾರದ ಪರವಾಗಿ ಹೇಳಕ್ಕಾಗಲ್ಲ, ಬಟ್ ನಾನು ಅದ್ರ ಕಷ್ಟಪಟ್ಟಿದ್ದೀನಿ, ನಾನು ನಿಮಗೆ ಹೇಳ್ತೀನಿ, ನೀವು ಬರ್ಬೋದು. ಅಲ್ಲಿ ಎಲ್ರಿಗೂ ಸಾರ್ವಜನಿಕವಾಗಿ ಹೆಲ್ಪ್ ಆಗುವಂಥ ಕಾರ್ಯಕ್ರಮ ಅದು ಆಗತ್ತೆ. ಸದ್ಯಕ್ಕೆ ಪೂರ್ತಿ ಪ್ರಯತ್ನ ಪಟ್ಟಿದ್ದೀವಿ. ಆ, ಅದಕ್ಕೆ ಸಂಬಂಧಪಟ್ಟಂಗೆ ಮೊನ್ನೆ ಕೃಷ್ಣ ಬೈರೇಗೌಡರಿಗೂ ಕೂಡ ಈ ಥರ ಎಲ್ಲ ಸಮಸ್ಯೆ ಆಗಿದೆ ಅಂತೇಳಿ ನಾನೇ ಖುದ್ದಾಗಿ ಕಂಡಿದ್ದೆ. ಇವತ್ತು ಅದೇ ವಿಚಾರಕ್ಕೆ ಹೋಗಿದ್ದೀನಿ. ಡಿ ಸಿ ಅವರಿಗೆ ಕಂಡೀಷನ್ ಆಗಿ ಹೇಳಿದ್ದಾರೆ, ನೀವು ಅದನ್ನು ಮಾಡಲಿಲ್ಲ ಅಂದ್ರೆ ನಾನೇ ನಾನೇ ಹೇಳಿದೆ ನಿನ್ನೆ ಹೋಗಿದ್ದೀನಿ ಸರ್ ನೀವು.
ಆ, ಸಮಾಜದಲ್ಲಿ ಬೇಕಾದಷ್ಟು ಕೆಲಸಗಳು ಇದೆ. ಸುಮಾರು ಅವ್ರು ಹೋದಾಗಿಂದ ಅನಿಮಲ್ ರೆಸ್ಕ್ಯೂನೇ ಕಮ್ಮಿ ಆಗಿದೆ ಶಿವಮೊಗ್ಗದಲ್ಲಿ ನೋಡ್ದಂಗೆ. ಮೊನ್ನೆ ಈಗ ಎಕ್ಸಾಂಪಲ್ ಕೊಡ್ತಾ ಇದ್ದೆ, ಒಂದು ಕುದುರೆ ಒಂದು ಸಮಸ್ಯೆ ಆಗಿತ್ತು, ಅದನ್ನ ಶಿರ್ಸಿಲಿ ತಗೊಂಡೋಗಿ ಅಲ್ಲಿ ರೆಸ್ಕ್ಯೂ ಮಾಡಿ ಅದನ್ನ ಒಂದು ಟ್ರೀಟ್ಮೆಂಟ್ ಮಾಡೋಂಥದ್ದು ಮಾಡಿದ್ರು. ಆ, ಪ್ರಸಾದ್ ಯಾವುದೇ ತರ ಇರ್ಲಿ, ಎಷ್ಟೇ ಟೈಮಿಂಗ್ಸ್ ಇರ್ಲಿ, ಏನೇ ಇರ್ಲಿ, ಯಾರೇ ಫೋನ್ ಮಾಡ್ಲಿ, ಎಂತ ವ್ಯಕ್ತಿಗಳಿರ್ಲಿ, ಅದಕ್ಕೆ ಸ್ಪಂದಿಸೋ ಅಂತ ಕೆಲಸಗಳು ಮಾಡ್ತಾ ಇದ್ರು ಎಲ್ಲೇ ಇದ್ರು. ನಾವು ಬಾಬಣ್ಣ ಒಂದು ವಿಡಿಯೋ ತೋರಿಸಿದ್ರು, ಅದು ದಿವ್ಯಕಾಂತ್ ಇದಾರೆ, ಅವರು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರ ಮನೆ ಹತ್ರ ಒಂದು ಹಸುಗೆ ಅದು ಕರು ಹಾಕೋ ಸಮಯದಲ್ಲಿ ತೊಂದರೆ ಆಗ್ಬಿಟ್ಟು ಸಾಕಷ್ಟು ನೋವು ತಿಂತಾ ಇತ್ತು. ಅದು ಹೆಚ್ಚು ಕಮ್ಮಿ ಆಗಿದ್ರೆ ಅದು ಹೊಟ್ಟೆಲೇ ಏನಾದ್ರು ಲೇಟ್ ಆಗಿದ್ರೆ ಅದು ಹೊರಗೆ ಬರೋಂಥದ್ದು, ಒಂದು ಕರುನು ಸತ್ತೋಗ್ತಿತ್ತು, ತಾಯಿನೂ ನೋವಿಂದ ಸತ್ತೋಗ್ತಾ ಇತ್ತು ಅಂತ ಸಿಚುವೇಶನ್. ಅದು ಸ್ವಲ್ಪ ಸಮಯ ಕಳೆದಿರು ಸತ್ತೋಗ್ತಾ ಇತ್ತು. ಅವರು ನೋಡ್ಬಿಟ್ಟು ಈ ತರ ಸಮಸ್ಯೆ ಇದೆ ಅಂತ ಹೇಳಿದ್ರು. ನಾವು ಒಂದಷ್ಟು ನೋಡಿದ್ವಿ, ಆ ಗೌರ್ಮೆಂಟ್ ಅಧಿಕಾರಿಗಳಿಗೂ ಇನ್ಫಾರ್ಮೇಶನ್ ಮಾಡಿದ್ವಿ, ಡಾಕ್ಟರ್ಗಳಿಗೂ ಹಿಂಗಿದೆ ಅಂತೇಳಿ. ಅವರೆಲ್ಲಕ್ಕಿಂತ ಫಸ್ಟ್ ಬಂದಿದ್ದಂದ್ರೆ ಪ್ರಸಾದ್ ಬಂದಿದ್ದು. ಪ್ರಸಾದ್ಗೆ ಒಂದು ಫೋನ್ ಮಾಡಿದ ತಕ್ಷಣ ಬಂದ, ಆ ಸಿಚುವೇಶನ್ ನೋಡ್ದ, ಹೆಂಗಿದೆ ಅಂತೇಳಿ, ಇದು ಇದೆ ಈ ತರ, ಇದಕ್ಕೆ ತಕ್ಷಣ ಮಾಡೋದಕ್ಕೆ ಒಬ್ರು ಇದಾರೆ ಪರ್ಸನ್, ಅವ್ರಿಗೆ ಕರ್ಕೊಂಬರೋಣ ಬನ್ನಿ ಅಂತ ಅಲ್ಲೇ ಪಕ್ಕದಲ್ಲಿ ಏರಿಯಾದಲ್ಲಿ ಇದ್ರು. ಅವ್ರಿಗೆ ಹೋಗಿ ರಿಕ್ವೆಸ್ಟ್ ಮಾಡಿದ ತಕ್ಷಣ ಅವ್ರ ಜೊತೆಗೆ ಬಂದ್ರು. ಅವ್ರು ಬಂದು ಒಂದ್ ಐದು ನಿಮಿಷಕ್ಕೆ ಆ ಹಸುಗೆ ಕರೆಕ್ಟಾಗಿ ಇಟ್ಕೊಂಡ್ಬಿಟ್ಟು ಅದನ್ನ ಕರೂರು ಹೊರಗಡೆ ಬಂತು. ಅದು ಸ್ವಲ್ಪ ಡಿಲೇ ಆಗಿದ್ರು ಪ್ರಾಣ ಹೋಗೋಂಥ ಸಿಚುವೇಶನ್ ಇತ್ತು ಆ ಸಂದರ್ಭದಲ್ಲಿ. ಅವಾಗ ಅನಿಸ್ತು ನಮಗೆ ಎಂತ ಸಿಚುವೇಶನ್ ಅಲ್ಲ ಇದು, ಒಂದು ಜೀವ ಕೊಡಕ್ಕೆ ಯಾರ ಕೈಲೂ ಆಗಲ್ಲ ಅಂತದೊಂದು ನ್ಯಾಚುರಲ್ ಆಗೋಂಥದ್ದು ಏನೋ ಸಮಸ್ಯೆಯಿಂದ ಡಿಲೇ ಆಗಿತ್ತು. ಸ್ವಲ್ಪ ತಡ ಆಗಿದ್ರು ಎರಡೂ ಹೋಗ್ಬಿಡ್ತಿತ್ತು, ಯಾರು ಬಂದು ಸ್ಪಂದಿಸ್ಲಿಲ್ಲ ಅಂತದ್ದು ಇವ್ರು ಬಂದು ಸ್ಪಂದಿಸಿದ್ರು. ಅದನ್ನಂತೂ ಮರೆಯೋಕೆ ಆಗಲ್ಲ. ನಾವು ಜೊತೆಗಿದ್ದೇ ಮಾಡಿದ್ದು ಅನಿಮಲ್ ರೆಸ್ಕ್ಯೂ ಯಾವ ರೀತಿ ಮಾಡ್ತಾರೆ ಇವರು, ಯಾವ ರೀತಿ ಚಟುವಟಿಕೆ ಇರುತ್ತೆ ಅಂತ. ಒಂದ್ಸಲಿ ಫೋನ್ ಮಾಡಿದೆ ಹಿಂಗೆ ಜನರಲ್ ನನ್ನ ಸ್ನೇಹಿತರಾಗಿಂದ ರೆಗ್ಯುಲರ್ ಕಾಂಟ್ಯಾಕ್ಟ್ ಅಲ್ಲಿ ಇರ್ತಿದ್ವಿ. ಏನೇ ಫೋನ್ ಮಾಡಿದ್ರೆ ಎನಿ ಟೈಮ್ ಮಾಡಿದ್ರು ಅಣ್ಣ ಹೇಳ್ರಿ ಅಣ್ಣ ಅಂತಾನೆ ಸ್ಟಾರ್ಟ್ ಮಾಡ್ತಿದ್ರು. ಅಷ್ಟು ರೆಸ್ಪೆಕ್ಟ್ ಕೊಟ್ಟು ಅಷ್ಟು ಚೆನ್ನಾಗಿ ಗೌರವ ನಡ್ಕೊಳ್ತಿದ್ರು. ಒಂದ್ಸಲಿ ಫೋನ್ ಮಾಡಿದ್ರೆ ಮೊಸಳೆ ಹಿಂಗ್ ಹಿಡಿಯಾಕ್ ಬಂದಿದ್ದೀನಿ ಇಲ್ಲಿ ಅಂತ ಹೇಳಿದ್ರು. ಇದೇನಿದು ಮೊಸಳೆ ಹಿಡಿಯಕ್ಕೆ ಅಂತ ಹೇಳ್ತಾರಲ್ಲ, ಏನ್ ಏನಕ್ಕೆ ಹೋಗಿದ್ಯಾ, ರಿಸ್ಕ್ ಯಾಕೆ ಅಷ್ಟೊಂದು ಅಂದ್ರೆ, ಇಲ್ಲ ಅಣ್ಣ ಫಾರೆಸ್ಟ್ ಅವರು ಇದಾರೆ, ಸೊರಬದಲ್ಲಿ ಒಂದು ಕೆರೆ ಒಳಗೆ ಸೇರ್ಕೊಂಡ್ಬಿಟ್ಟಿದೆ ಮಿಸ್ ಆಗಿ, ಹಳ್ಳಿಯವರಿಗೆಲ್ಲ ತೊಂದರೆ ಆಗ್ತಿದೆ, ಹಂಗಾಗಿ ಬಂದಿದ್ದೀನಿ, ನಾನು ನೋಡೋದಕ್ಕೆ ಬಂದಿದ್ದೀನಿ ಅಂತ. ಅವನಿಗೆ ಅನಿಮಲ್ಸ್ಗಳ ಬಗ್ಗೆ, ಪ್ರಾಣಿಗಳ ಬಗ್ಗೆ ಎಷ್ಟು ಪ್ರೀತಿ ಅಂದ್ರೆ, ಸಫ ಲಯನ್ ಸಫಾರಿಲಿ ಹೋಗ್ಬಿಟ್ಟು ಒಂದು ವಾಲಂಟಿಯರ್ ಆಗಿ ಜಾಯಿನ್ ಆಗ್ತಾರೆ. ಏನ್ ಆ ಉದ್ದೇಶ ಜಾಯಿನ್ ಆಗೋದು ಅಂದ್ರೆ, ಒಂದು ಹತ್ರದಲ್ಲಿ ಆ ಪ್ರಾಣಿಗಳು ನೋಡ್ಬೋದು ನಾನು, ಅದು ಹೆಂಗ್ ಊಟ ಮಾಡುತ್ತೆ, ಅದು ಹೆಂಗ್ ಬಿಹೇವಿಯರ್ ಇರುತ್ತೆ, ಹತ್ರದಲ್ಲಿ ನೋಡ್ಬೋದು ಅಂತ ಅಷ್ಟು ಪ್ರೀತಿ ಆ, ಪ್ರಾಣಿ ಪಕ್ಷಿಗಳು ಅಂದ್ರೆ. ಆ, ಸ- ಎಷ್ಟು ಹೇಳಿದ್ರು ಸಾಲದು ಅವರು ಸರ್ವಿಸ್.